ಸೊ ಮಧ್ಯ ಹಾಕ್ಬೋದು ಯಾಕೆ ಇಲ್ಲ ಮತ್ತೆ ನಾನು ಮಧ್ಯ ಕಾಕನ ಅಂತ ಮಧ್ಯ ಬೇರೆ ಕಲರ್ ಚಾಕ್ಲೇಟ್ ಹೋಗೋಣ ಸಾನಾ.
ಇಲ್ಲ, ಕ್ಯಾಟರ್ಪಿಲ್ಲರ್ ಅಲ್ಲ ಅದಕ್ಕೆ.
ಒಂದೇ ಕಲರ್ ಇದೆ. ಅದು ಮಕ್ಳಿಗೆ ಅದನ್ನ ನೋಡಿದ ತಕ್ಷಣ.
Dark colors are easy, okay? The
I won't give you the on the plate. The light color you won't be able to like scrape it out. You have to like dip and dip.
ಮಾಡ್ತಾನೆ. ಸೊ ಅದು ಮಾಡಿ ನಾನು ಕಟ್ ಬಟ್
ಫಿನಿಶ್ ಮಾಡ್ಬಿಡು ಮೇಲೆ. ಕೂಡ ಮತ್ತೆ ಆಚೆ ಹೋಗೋಣ ಎಲ್ಲಾರ.
ಯಾರು ಹೇಳಿದ್ದು?
ನಾವೇ ಹೇಳ್ತಾರೆ, ಬನ್ನಿ ಮುಗಿಸ್ರೆ ಆಚೆ ಹೋಗಿ.
ಆ, ನಮಸ್ಕಾರ. ಆ, ನನ್ನ ಹೆಸರು ಮಧು ಅಂತ ಹೇಳಿ. ನಾನು ಅವ್ಯಂಗ್ ಫೌಂಡೇಶನ್ ಬೆಂಗಳೂರು, ಇಲ್ಲಿಂದ ನಾನು ಕಾರ್ಯಕಾರಿ ಸಮಿತಿಯ ಸದಸ್ಯನಾಗಿ, ಡೈರೆಕ್ಟರ್ನಾಗಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಯಾಳನಹಳ್ಳಿ ಗ್ರಾಮದಲ್ಲಿ ಒಂದು ಇಲ್ಲಿನ ಶಾಲೆ, ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂತಹ ಮಕ್ಕಳ ದಾಖಲಾತಿ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡಲಿಕ್ಕೋಸ್ಕರ ಮತ್ತು ಇಲ್ಲಿನ ಮಕ್ಕಳನ್ನು ಗಮನ ಸೆಳೆಯೋದಕ್ಕೋಸ್ಕರ ಮತ್ತು ಮಕ್ಕಳಿಗೆ ಅಭ್ಯಾಸ ಚಟುವಟಿಕೆಗಳು ಕಣ್ಮುಂದೆ ಬಂದು ಅಲ್ಲಿರುವಂಥ ಗೋಡೆ ಬರಹಗಳ ಮೂಲಕ ಅವರನ್ನು ಆಕರ್ಷಣೆ ಮಾಡುವ ಸಲುವಾಗಿ, ವಿದ್ಯಾಭ್ಯಾಸಕ್ಕೆ ಸಪೋರ್ಟ್ ಮಾಡುವ ಸಲುವಾಗಿ ಈ ಒಂದು ಶಾಲೆಯಲ್ಲಿ ನಾವು ಇವತ್ತು ಸುಮಾರು ಆ, ಇಪ್ಪತ್ತೊಂದು ಜನರ ಸ್ವಯಂ ಸೇವಕ ತಂಡದಿಂದ ಬೆಂಗಳೂರಿನಿಂದ ಒಂದು ರಂಗ್ ಫಾರ್ ಕಾಸ್ ಅಂತೇಳಿ ಒಂದು ಸಂಸ್ಥೆಯವರು ನಮಗೆ ಈ ಸಂಪೂರ್ಣವಾದ ಒಂದು ಚಿತ್ರಣವನ್ನು ಬಿಡಿಸಲಿಕ್ಕೆ ಸಹಕಾರಿ ಮಾಡ್ತಾ ಇದ್ದಾರೆ. ಇಲ್ಲಿ ನಮಗೆ ಒಂದು ಹಿಸ್ಟಾರಿಕಲ್ ಇತಿಹಾಸ ಪ್ರಸಿದ್ಧವಾದಂತಹ ಚಿತ್ರಣಗಳು ಇದೆ, ಗಣಿತಕ್ಕೆ ಸಂಬಂಧಪಟ್ಟಂತಹ ಚಿತ್ರಣಗಳಿದೆ, ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಚಿತ್ರಗಳಿದೆ, ಹಾಗಾಗಿ ಕಲೆ ಮತ್ತು ಸಾಂಸ್ಕೃತಿಕ ಸಂಬಂಧಪಟ್ಟಂತಹ ಚಿತ್ರಣಗಳಿದೆ, ಮಹಿಳಾ ಸಬಲೀಕರಣದ ಬಗ್ಗೆ ಚಿತ್ರಣಗಳಿದೆ. ಈ ಥರದ ಎಲ್ಲೆಲ್ಲಿ ನಮ್ಮ ಗೋಡೆಗಳಲ್ಲಿ ಚಿತ್ರಣವನ್ನು ಬಿಡಿಸಲಿಕ್ಕೆ ಸಾಧ್ಯತೆ ಇದೆ, ಆ ಥರದಲ್ಲಿ ಚಿತ್ರಗಳನ್ನ ಬಿಡಿಸೋದ್ರ ಮೂಲಕ ಗೋಡೆ ಶೃಂಗಾರವನ್ನು ಮಾಡಿ ನಾವು ಇಲ್ಲಿರುವಂತಹ ಮಕ್ಕಳನ್ನ ಶಾಲಾ ದಾಖಲಾತಿ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಇದೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಂಪೂರ್ಣ ಚಿತ್ರಣವನ್ನು ಬಿಡಿಸಲಿಕ್ಕೆ ಬಣ್ಣವನ್ನು ನಮ್ಮ ಇದೇ ಗ್ರಾಮದ ಹಳೆ ವಿದ್ಯಾರ್ಥಿ ಆಗಿರ್ತಕ್ಕಂಥ ಶಿವಪ್ರಸಾದ್ ದ್ವಾರ್ಕಿ ಅವರು ಎಸ್ ಪಿ ಎಸ್ ಕನ್ಸ್ಟ್ರಕ್ಷನ್ ವತಿಯಿಂದ ಅವರು ಡೊನೇಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಊರಿನ ಗ್ರಾಮಸ್ಥರು ಕೂಡ ಇಲ್ಲಿ ಬಂದು ಅವ್ರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಮಜ್ಜಿಗೆ ವ್ಯವಸ್ಥೆ ಆಗಿರ್ಬೋದು, ಆ ಥರದ್ದೆಲ್ಲ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಶಾಲೆಯ ದಾಖಲಾತಿ ಸಂಖ್ಯೆ ಹೆಚ್ಚಾಗಬೇಕು, ಇಲ್ಲಿರುವಂತಹ ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಅವ್ಯಂಗ್ ಫೌಂಡೇಶನ್ ನಮ್ಮ ರಾಜ್ಯದ ಈ ವಿವಿಧದಲ್ಲಿ ಈ ಕಾರ್ಯವನ್ನು ಮಾಡ್ಕೊತಾ ಬರ್ತಾ ಇದೆ. ನಮ್ಮ ತಾಲೂಕಿನಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಅಗತ್ಯದ ಅನುಸಾರವಾಗಿ ಒಂದು ಪಟ್ಟಿಯನ್ನು ಮಾಡಿಕೊಂಡು ಅದನ್ನು ನಿಯಮಾನುಸಾರವಾಗಿ ಬೇರೆ ಬೇರೆ ಶಾಲೆಗಳನ್ನು ಸಹ ಇದೇ ರೀತಿಯಾದಂತಹ ಚಿತ್ರಣವನ್ನು ಮಾಡೋದ್ರ ಮೂಲಕ ಸರ್ಕಾರಿ ಕನ್ನಡ ಶಾಲೆಗಳನ್ನ ಉಳಿಸ್ಬೇಕು ಅಂತೇಳಿ ನಾವು ರಂಗ್ ಫಾರ್ ಕಾಸ್ ಅಂತೇಳಿ ಬೆಂಗಳೂರು ಸಂಸ್ಥೆಯೊಟ್ಟಿಗೆ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ನಮ್ಮ ಒಂದು ಉದ್ದೇಶ ಆಗಿದೆ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋರಿಗೆ ಕೇಳ್ಕೊಳ್ಳೋದಿಷ್ಟೇ, ತಮ್ಮಲ್ಲಿರ್ತಕ್ಕಂತಹ ಸರ್ಕಾರಿ ಕನ್ನಡ ಶಾಲೆಗಳನ್ನ ಉಳಿಸಿ ಅಲ್ಲಿಗೆ ತಮ್ಮ ಕೈಲಾದಂತಹ ಸಪೋರ್ಟನ್ನು ಮಾಡಿ. ಏಕೆಂದರೆ ಇವತ್ತು ಕನ್ನಡ ಶಾಲೆಗಳು ಮುಗಿತಾ ಬರ್ತಾ ಇದೆ. ಇವತ್ತು ಸುಮಾರು ಇವಾಗ ಎಕ್ಸಾಂಪಲ್ ಈ ಶಾಲೆಯಲ್ಲಿ ನೋಡಿಕೊಂಡ್ರೆ ಎಂಬತ್ತ್ಮೂರು ಜನ ಓದ್ತಾ ಇರ್ತಕ್ಕಂಥ ಶಾಲೆ ಇವತ್ತು ಬರೀ ಹದಿನೈದು ಜನ ಮಕ್ಕಳನ್ನು ಒಳಗೊಂಡಿದೆ. ಸೊ ಇದು ಒಂದು ಒಂಥರ ಶೋಚನೀಯ ವಿಚಾರ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳ ಜೊತೆಗೆ ಗ್ರಾಮಸ್ಥರು ತುಂಬ ಬಹುಮುಖ್ಯವಾದ ಪಾತ್ರವನ್ನು ವಹಿಸಬೇಕಾಗತ್ತೆ. ಮಕ್ಕಳನ್ನು ಸರ್ಕಾರಿ ಸೇರಿಸಿ ಅವ್ರಿಗೆ ಒಳ್ಳೆಯ ಶಿಕ್ಷಣವನ್ನು ಇಲ್ಲೂ ನಮ್ಮಲ್ಲಿ ಸಿಗುತ್ತೆ ಅಂತ ಕಾರಣಕ್ಕೆ, ಜೊತೆಗೆ ಪ್ರೈವೇಟ್ ಶಾಲೆಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಸರ್ಕಾರಿ ಶಾಲೆಗಳಲ್ಲಿ ಸಿಗುವಂತೆ ಅಲ್ಲಿರುವಂತಹ ಹಿರಿಯ ವಿದ್ಯಾರ್ಥಿಗಳಾಗಿರ್ಬೋದು, ಅಲ್ಲಿರುವಂಥ ಉನ್ನತ ಸ್ಥಾನದಲ್ಲಿರುವಂಥರಾಗಿರ್ಬೋದು ಸ್ವಲ್ಪ ಸಪೋರ್ಟ್ ಮಾಡಬೇಕಾಗಿ ಎಲ್ಲರಲ್ಲೂ ಕೇಳ್ಕೊತೀನಿ. ಇದ್ರ ಮುಂದುವರೆದ ಭಾಗವಾಗಿ ನಮ್ಮ ಶಾಲೆಗೆ ಆನ್ಲೈನ್ ಮೂಲಕ ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಸ್ಪೋಕನ್ ಹಿಂದಿ ಆಗಿರ್ಬೋದು, ಇದ್ರ ಮೂಲಕ ಒಂದು ಆ್ಯಂಡ್ರಾಯ್ಡ್ ಟಿ ವಿ ಇಂಟರ್ನೆಟ್ಟನ್ನು ಬಳಕೆ ಮಾಡ್ಕೊಂಡ್ರ ಮೂಲಕ ಮಕ್ಕಳಿಗೆ ತರಬೇತಿಯನ್ನು ಕೊಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಇದೇ ಊರಿನಲ್ಲಿ ಟಿ ವಿಯನ್ನು ಕೊಡಿಸುವಂತ ಮುಂದೆ ಬಂದಿದ್ದಾರೆ, ಇಂಟರ್ನೆಟ್ ಹಾಕಿಸ್ಕೊಳ್ಳೋಕೆ ಮುಂದೆ ಬಂದಿದ್ದಾರೆ. ಈ ರೀತಿಯಲ್ಲಿ ನಾವು ಸರ್ಕಾರಿ ಶಾಲೆಗಳನ್ನ ಯಾವುದೇ ರೀತಿ ನಾವು ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ತಮ್ಮ ಊರಿನ ಗ್ರಾಮಸ್ಥರು, ಯುವಕರು ನೋಡ್ಕೋಬೇಕು. ಅದರಿಂದ ಸರ್ಕಾರಿ ಶಾಲೆಗಳು ಮುಚ್ಚುವುದಂಗೆ ನೀವೇ ಕಾಪಾಡ್ಕೋಬೇಕು ಅಂತ ಈ ವಿಡಿಯೋ ಮೂಲಕ ತಮ್ಮೆಲ್ಲರೂ ಕೇಳ್ಕೊತಾರೆ. ನಮಸ್ಕಾರ.